నోడి దేవ్ నమ్గొందమర్థ్య కొట్టనే స్వసామర్థ్య నమ్ అరి నమే యార్దో మాత్ కళి ఏనో మాద్ర అనాహుతాతద అంత ఈ గ్రామీణ ప్రదేశాలు నోడ్బు గ్రామ్ పంచాయత్ ఎలక్షన్ హా బితు ఇప్ప ప్లాన్ డాబాదే యార్ కర్కబంద నిల్బారు సర్తి అంత ఐ అవునె పర్వా మనగానే కట్గా హి కటక అవునె అంత బంద్రీ ఎల్ ఇప్ప అణా స నీనే నింబెక్ ఎలక్షన్ గా ಅವನಂದ ಅಪ್ಪ ನಮ್ಮ ಅಪ್ಪನ ಕಾಲದಿಂದ ಯಾವ ರಾಜಕೀಯನೂ ಮಾಡಲಿಲ್ಲ ನಾವು ಬರುದಿಲ್ಲಕ್ಕನ ಹೋಗಪ್ಪ ಅಂದ ಅಳೋ ಏನು ಹಿಂಗಂತೀಯಲ್ಲ ಎಲ್ಲರೂ ನಿನಗೆ ಆಗ್ತೀನಿ ಅಂತ ಕೂತವ್ರೆ ನೀನೇ ಇಲ್ಲ ಅಂದ್ಬಿಡ್ರಿ ಹೆಂಗಣ ಅಪ್ಪ ಅವೆಲ್ಲ ಬ್ಯಾಡಕ್ಕನ ಆಪೋಸಿಟ್ ಕ್ಯಾಂಡಿಡೇಟೇ ಇಲ್ಲ ನಿತ್ಕೋಬೇಕು ನೀನು ಅಂದರು ಇವನಂದ ಗೆದ್ದನ ಅಂದ ಗೆದ್ದಯ್ಯ ಏನಂದ್ ಕಡೆ ಲೀಡು ಲೀಡು ಅಂದ ಅವನು ನಿಜವಾಲೆ ಕೂಂತಿದ್ರು ಗೆಲ್ತಿಯ ನಮ್ಮ ಅಪ್ರಾಣವೆ ಅಂದ ಒಬ್ಬ ಅವನ ಹೆಂಡ್ತಿ ಅಂದ್ಲು ಐಕ್ಲು ಮಾತು ಕೇಳಬೇಡ ಕೊಟ್ಟು ಹೋಯ್ತಿಯ ಸುಮ್ಮನೆ ನಿಂತು ಬಿಡು ಏಯ್ ಸುಮ್ಮನೆರೋ ನಿಂಗೆ ಗೊತ್ತಾ ಹುಡುಗರಿಗಿಂತ ಆ ಅಲ್ಲ ಈಗೇನು ಬ್ಯಾಡ ಅನ್ನಿಸ್ತದೆ ಕಣ್ಣಪ್ಪ ನನಗೆ ಅಂದ ಹೇಳೋ ಮುಂದ್ಲಿಕೆ ನಿನ್ನ ಮಗಳು ಮದುವೆ ಮಾಡಬೇಕು ಲಗು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅಂತ ಹಾಕ್ಸಿದ್ರೆ ಯಾರು ಕಣ ಗ್ರೇಡು ಅಂದ ನಿಜ ಅಲ್ವಾ ಅಂದ ಕೆಲ್ತಿನಲ್ವೇ ಕೂತಿದ್ರು ಗೆಲ್ತಿಯ ಬಾ ಅಂತ ಕರ್ಕೊಂಡು ಇವನು ಅಚ್ಕಡೆ ಬಿಳಿ ಶರ್ಟ್ ಅಲ್ಲಿ ಸಿಕ್ಕಂಡು ಹಣೆ ಕುಂಕುಮ ಹಚ್ಕೊಂಡು ಪಳದಮ್ ಗುಡಿ ಪೂಜೆ ಮಾಡಿಸ್ಬಿಟ್ಟು ಹೋಗಿ ಅರ್ಜಿ ಹಾಕ್ಬಿಟ್ಟು ಬಂದು ಕೂತ್ಕೊಬಿಟ್ಟ ಇಬ್ರು ಬಂದರು ಹಣ ಕುಂತ್ಕೊಬಿಟ್ರೆ ಆಗುದಿಲ್ಲ ಹಸಿ ಓಡಾಡಬೇಕು ಅಂದ ಒಬ್ಬ ನೀನೆ ಅಂದಲ್ಲ ಕುಂತಿದ್ರು ಗೆಲ್ತೀ ಅಂದಲ್ಲ ಅಂದ ಈಗ್ಲೂ ನೀನೇ ಗೆಲ್ಲುದು ಹಸಿ ಬಾ ಅಂದ ನಡಿ ಆಯ್ತು ಅಂದ ಹಣ ಇಬ್ಬರೇ ಹೋದ್ರೆ ಅದುದಣ್ ಜೊತೆಗೊಂದು ಇಪ್ಪತ್ತು ಜನ ಈಕ್ಳು ಪಾಂಪ್ಲೆ ಹಿಡ್ಕೊ ಬರೋದು ಬ್ಯಾಡವೆ ಅಂದ ಆಯ್ತು ಕರ್ಕೊ ಅಂದ ಸುಮ್ ಸುಮ್ ಬಂದಾರ ಅವರು ಗಾಡಿಗೆ ಬಾಡಿಗೆಲ್ಲ ಪೆಟ್ರೋಲ್ ಹಾಕ್ಸ್ಬೇಕು ಅಂದ ಕೂತಿದ್ರು ಗೆಲ್ತಿಂದಲ್ಲಪ್ಪಾ ಅಂದ ಈಗ್ಲೂ ನೀನೇ ಗೆಲ್ಲುದು ಕರ್ಕೊಂಬಿಡ್ತೀನಿ ಅಂದ ಆಯಿತು ಬಿಡಪ್ಪ ಒಂದು ಇಪ್ಪತ್ತು ಸಾವಿರ ಖರ್ಚು ಮಾಡ್ತೀನಿ ಅಂದ ಆಯ್ತು ಎಲಕ್ಷ ನೀನು ಮೂರು ದಿನ ಅಂತ ಒಬ್ಬ ಅಣ್ಣ ಈಗ ಮಾತ್ರ ತಲೆ ಕೆಟ್ಟೋಯ್ತು ನಂಗೆ ಅಂದ ಯಾಕಪ್ಪ ಅಂದ ಏನಣ್ಣ ಅವರು ಆಲೆ ಮನೆ ಬಿರಿಯಾನಿ ಮಾಡ್ತಾವ್ರೆ ಅಂದ ನಾವೇನ್ಲ ಮಾಡಮ್ಮ ಅಂದ ನಾವು ಮಟನ್ ಬಿರಿಯಾನಿ ಮಾಡ್ಸೋಕಿಲ್ವಣ್ಣ ಅಂದ ಕೂತಿದ್ರು ಗೆಲ್ತಿ ಅಂದಲ್ಲಪ್ಪ ಅಂದ ಈಗಲೂ ನೀನು ಹೇಗೆಲ್ಲೋದು ಒಂಚೂರು ಖರ್ಚು ಮಾಡಬೇಕು ಅಂದ ಹೆಂಡ್ತಿ ಹತ್ರ ಹೋಗಿ ಕೊಡಮಿ ಮಾಂಗಲೀಚನ ಅಡ ಮಾಡಿಬಿಡ್ತೀನಿ ಅಂದ ಬಡ್ಕನಲ್ಲಪ್ಪ ಬೇಡ ಬೇಡ ಅಂದ್ರೂ ನಿಂತ್ಕೊಂಡಲ್ಲವ ಇಲ್ಲಿ ಕೊಡು ಅಂದ ಆಯಿತಪ್ಪ ಅದು ಮಾಡ್ಸಾಯ್ತು ಎಲೆಕ್ಷನ್ ನಾಳೆ ಅಂತ ಒಬ್ಬ ಬಂದ ನಾನು ಮಾತ್ರ ಹೆಚ್ಚು ಕಮ್ಮಿ ಆದರೆ ಬಿಟ್ಟು ಹೊರಟೈತೀನಿ ಅಂದ ಯಾಕಪ್ಪ ಹೆಚ್ಚು ಕಮ್ಮಿ ಆದುದು ಅಣ ಸೋತ್ ಬಿಡು ಸೋಲು ಗೆಲುವಿದ್ದುದೇ ಜೀವನದಲ್ಲಿ ಅವೈದನ್ನ ಮುಂಚೆ ಸೋಲೋದು ಒಂದೇ ನೆಣಕಸಾಯ್ದು ಒಂದೇ ಅಂದ ಇನ್ನೂ ಓಟೆ ನಡೀಲಿಲ್ಲ ಆಲೆ ನೀನೇ ಸೋಲ್ಸು ನಿಂತಿದ್ದೀಯಲ್ಲ ಅಂದ ಹಂಗಲ್ಲ ಕಣಣ ನಾನು ಸತ್ವಾಲು ಹಿಂಗೆ ಮಾಡ್ತಾರೆ ಅನ್ಕಂಡ್ರಲ್ಲ ಕಣಣ ಏನು ಮಾಡ್ತಾವ್ರೆ ಗೊತ್ತಣ ಮನೆಗೆ ಮೂರು ಮೂರು ಸಾವಿರ ಹಂಚದಂತೆ ಕನ್ನಡ ಅಂದ ಈಗ ನಾನೆಲ್ಲ ಮಾಡೋನೇ ಅಂದ ನಾವು ನಾಲ್ಕು ನಾಲ್ಕುನವರು ಹಂಚ್ಬೇಕಲ್ವಣ ಅಂದ ತಿನ್ ಕರ್ಕ ಬಂದ್ರಲ್ಲಪ್ಪ ನೀನು ಮನೆ ಕೈನಾಗೂರ ಈಗಲೂ ನೀನೇ ಗೆಲ್ಲೋದು ದುಡ್ಡು ಹಂಚ್ಬೇಕು ಅಂದ ದುಡ್ಡು ಇಲ್ಲ ಕಲ್ಲ ಅಂದ ಕನಕಪುರದಲ್ಲರು ಸೈಟ್ ಮಾರ್ಬಿಡೋಣ ಅಂದ ಲೋ భాళ కష్టపడి సంపాదన మా కల మాన్ కిత తెచ్చణ నీ అధ్యక్ష అది మేలు మూడు సైడ్ తగబోదు కరణ అవైద ము సోతీయప్ప థూ ననకి నాచిక అంద న్యప్ప మార్బుడుమా అంద అదూ మార్స్బుడ్ దుడ్డు తను బెళ్గా అసడ్డు అయితూ సైట్ అయితూ అంత మనకివనే హూ బుడ్లగంటే అద్రు బస్తా అణ మనకి అంద తో ఏం తిరుగతి బా నమ్మ కర్కోదా కర్కోదా అణ బీ కాల్గే అంద లవ్ ఇవన్ కాల్గా ಐದು ಸಾವಿರ ಕೊಟ್ಟು ಐದು ವರ್ಷ ಆಯಿತು ಹೊಸಲು ಕೊಡಲಿಲ್ಲ ಬಡ್ಡಿ ಕೊಡ್ಲಿಲ್ಲ ಇವನು ಕಾಲಿಗೆ ಹಾಕ್ಲ ಅಂದ ಅಂದಾಣ ಇವ್ರ ಮನೇಲಿ ಹನ್ನೆರಡು ಅವೇ ಬಿಳು ಅಂತ ಮನೆಯೊಳಗೆ ಅಂದ್ರಾಪುಂದಿದೋಗ್ಬಿಟ್ಟು ಅವನು ಕಾಲ್ಗೂ ಬಿಳಿಸಿದ್ರು ಸೈಟೂ ಮಾಡಿಸಿದ್ರು ಒಡವೆ ಎಲ್ಲಾಡ ಮಡಿಸಿದ್ರು ಎಲೆಕ್ಷನ್ನು ಚೆನ್ನಾಗಿ ನಡೆಸಿಬಿಟ್ಟು ನೂರು ಮೂವತ್ತೈದು ಹೋದಡ್ ಸೋಲ್ಸ್ಬಿಟ್ಟು ಮನೆ ಸೇರಿಸ್ಬಿಟ್ರು ಎಲೆಕ್ಷನ್ ಅಂದ್ರೆ ಸಾಕು ಸಳಿ ಜೋರು ಬರ್ತಾವ ಅಪ್ಪಣೆ ಆಯ್ತು ಎಂಬುದು ಎಂಬುದು ಶೂಲ ಕಾಣಿರೋ ನಮಗೊಂದು ಸಾಮರ್ಥ್ಯ ಅದೇ ಆ ಸಾಮರ್ಥ್ಯದ ಅರಿವು ನಾವು ತಿಳ್ಕೊಂಡಿದ್ರೆ ಬಲ್ ಚಂದ ಜಗತ್ತೊಳಗೆ